ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಇದೆ. ನಾನು ಹೋಗೋದು ಭಾಳ ಅಪರೂಪ ಚಾಮುಂಡಿ ಬೆಟ್ಟಕ್ಕೆ. ಏನಕ್ಕೆ ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕು, ಸೈಂಟಿಫಿಕ್ ಆಗಿ ನಾನು ಒಪ್ಕೊಂತೀನಿ ಅದನ್ನು, ಇಲ್ಲ ಅಂತಲ್ಲ. ಹೋಗ್ಬೇಕು, ಒಂದು ರಶ್ ಇರಬಾರ್ದು, ತಳ್ಳಾಟ ಇರಬಾರ್ದು, ನುಗ್ಗಾಟ ಇರಬಾರ್ದು. ನೀವು ಹೋಗಿ ಎರಡು ನಿಮಿಷ ಅಲ್ಲಿ ಕೂತಿ ಧ್ಯಾನ ಮಾಡಿ ಬನ್ನಿ, ನಿಮಗೆ ಎಲ್ಲ ದೇಹದಲ್ಲಿರುವ ಏನೇನು ಡ್ಯಾಮೇಜ್ಗಳಿರುತ್ತೆ ಎಲ್ಲ ರಿಪೇರ್ ಆಗುತ್ತೆ.
ಗೋಲ್ ನನಗೆ ಕಮಿಟ್ ಆಗಿದ್ದು, ನನಗೆ ನಾನೇ ಕಮಿಟ್ ಆಗಿದ್ದು ಆ ಟ್ರಾವೆಲ್ ಮಾಡಬೇಕಾದ್ರೆ. ಯಾರು ನಮ್ಮ ಸ್ಟಾಫ್ ಇಲ್ಲ, ಯಾರು ಇಲ್ಲ, ಓ ನಾನು ಹಿಂಗೆ ಮಾಡೋಣ, ಇಪ್ಪತ್ತೈದರಲ್ಲಿ ಹಿಂಗೆ ಮಾಡೋಣ ಅಂತೇಳಿ ನಾನು ಕಮಿಟ್ ಆದೆ. ಅಲ್ಲಿ ಬಂದು ಹೇಳಿದೆ, ಅದು ನಾವು ಕೆಲಸ ಶುರು ಮಾಡ್ಕೊಂಡಿದ್ದೀವಿ. ಸೊ ಆ ಥರದ್ದು, ಯಾಕೆಂದರೆ ಏಕಾಂತ.
ನಿಮ್ಗಂಥ ಥಾಟ್ಸ್ ಎಲ್ಲ ಬರಬೇಕು ಅಂದರೆ ಒಂದು ಏಕಾಂತ ಬೇಕು, ಜನರ ಡಿಸ್ಟರ್ಬೆನ್ಸ್ ಇರಬಾರ್ದು, ಮತ್ತು ತುಂಬ ನಿಮಗೆ ರಿಸ್ಟ್ರಿಕ್ಷನ್ ಇರಬಾರ್ದು.
ಸೊ ಡಾಕ್ಟರ್ ಮಾಲಿನಿ ಎಸ್ ಸುತ್ತೂರ್ ಅವರಿದ್ದಾರೆ. ನಾವು ಫ್ಯಾಮಿಲಿ ಡಾಕ್ಟರ್ ಕಾರ್ಯಕ್ರಮದಲ್ಲಿದ್ದೀವಿ. Chairperson of Department of Genetics and Genomics, University of Mysuru. ಕಳೆದ ಸಂಚಿಕೆಯಲ್ಲಿ ನಾವು ಸಾಮಾಜಿಕ ಆರೋಗ್ಯದ ಬಗ್ಗೆ ಮಾತಾಡ್ತಾ ಇದ್ ಮಾತಾಡಿದ್ವಿ. ಈ ಸಲ ನಾನು ಆಧ್ಯಾತ್ಮಿಕ ಆರೋಗ್ಯ, ನೀವು ಹೇಳಿದ ಹಾಗೆ ಯುಎನ್ ಇತ್ತೀಚೆಗೆ ಅದು ಸೇರಿಸಿದೆ ಅನ್ನೋ ಮಾತನ್ನು ಹೇಳಿದ್ರಿ, ಆಧ್ಯಾತ್ಮಿಕ ಆರೋಗ್ಯ ಅಂತ ಹೇಳಿ.
ಹೌದು
ಸೊ ನಾನು ಯಾವಾಗಲೂ ನಮ್ಮ ಸಂಪತ್ಸರಿಗೆ ಹೇಳ್ತಿರ್ತೀನಿ, ನಮ್ಮ ಹಳ್ಳಿ ಕಡೆ ನಮ್ಮ ಅಜ್ಜಿ ಅಂದಿರು ಅಥವಾ ವಯಸ್ಸಾದವರು ಏನು ಮಾತಾಡ್ತಾರೆ ಅಂದರೆ, ನಾನು ವಯಸ್ಸಾದವರು ಏನು ಮಾತಾಡಿದ್ದು ನನಗೆ ನೆನಪಿದೆ ಅಂದರೆ, ಸತ್ತು ಸ್ವರ್ಗಕ್ಕೆ ಹೋಗ್ಬೇಕಂತನಲ್ಲ, ನನಗೆ ಮುಕ್ತಿ ಸಿಕ್ಕರೆ ಸಾಕು ಅಂತ ಹೇಳಿ, ಮೋಕ್ಷ ಮೋಕ್ಷ ಸಿಕ್ಬಿಡ್ಲಪ್ಪ ನನಗೆ, ಆ ಥರದ್ದು.
ಹೌದು, ಹ್ಞೂ, ಮೋಕ್ಷದ ಮಾರ್ಗ. ಹ್ಞೂ
ಅವರು ಅಂದರೆ ಅನಕ್ಷರಸ್ಥರು, ಓದಿಲ್ಲ, ಬಟ್ ಅವ್ರಿಗೆ ಸೊ ಬೇರೆ ಬೇರೆ ವಸ್ತುಗಳನ್ನ ಆಸೆ ಪಡಬಾರ್ದು ಅಥವಾ ಈ ಥರದ್ದೆಲ್ಲ ಮೌಲ್ಯಗಳಿದೆಯಲ್ಲ, ಅದೆಲ್ಲ ಇಂಟಿಗ್ರೇಟ್ ಆಗಿದೆ ನಮ್ಮ ಭಾರತ ಭೂಮಿಯಲ್ಲಿ ನನ್ನ ಪ್ರಕಾರ.
ಹ್ಞೂ ಹ್ಞೂ ಹೌದು
ಸೊ ಎಲ್ಲೊಂದು ಕಡೆ ನಾವು ಅದನ್ನು ಕಳ್ಕೊಬೋದು, ಕಳ್ಕೊತೀವೇನೋ, ನಗರೀಕರಣದ ಅದು ಕಳೀತಾ ಇದೆಯೇನೋ, ಸಾಮ್ ಕುಟುಂಬ ವ್ಯವಸ್ಥೆ ಹಾಳಾಗಿರೋದ್ರಿಂದ ಅದು ಮಿಸ್ ಆಗ್ತಾ ಇರ್ಬೋದು, ಈ ಥರದ್ದೆಲ್ಲ ಇರ್ಬೋದು. ಬಟ್ ಈಗ ಜಗತ್ತು ಅಂದರೆ ಇವೇನೋ ಕೂಡ ಇದನ್ನು ಗುರುತಿಸಿರೋದ್ರಿಂದ ನಮ್ಮಲ್ಲಿ ಇಂಟಿಗ್ರೇಟ್ ಆಗಿರೋದನ್ನು ನಾವು ಮತ್ತೊಂದಷ್ಟು ಅದಕ್ಕೆ ಸಿಸ್ಟಮ್ಯಾಟಿಕ್ ಆಗಿ ಬಹುಶಃ ನಾವು ಅದನ್ನು ಕಲಿಸೋದು, ಅರ್ಥ ಮಾಡ್ಕೊಳ್ಳೋದು ಅವಶ್ಯಕತೆ ಇದೆ ಅನ್ಸುತ್ತೆ. ಸೊ ಏನು ಹೇಳ್ತೀರಿ ಮೇಡಮ್ ಈ ಬಗ್ಗೆ ತಾವು?
ಸರ್. ಈಗ ಆಧ್ಯಾತ್ಮಿಕ ಆರೋಗ್ಯ ಅನ್ನೋದು ವಿಶ್ವ ಆರೋಗ್ಯ ಸಂಸ್ಥೆ ಇತ್ತೀಚೆಗೆ ಸೇರ್ಪಡೆ ಮಾಡಿದ್ದ ಒಂದು ಕಾಂಪೊನೆಂಟು. ವಿಶ್ವ ಆರೋಗ್ಯ ಸಂಸ್ಥೆನೇ ಹೇಳುತ್ತೆ, ಯಾವ ವ್ಯಕ್ತಿಗೆ ಆಧ್ಯಾತ್ಮಿಕ ಆರೋಗ್ಯ ಇಲ್ಲ ಅವನು ಅನಾರೋಗ್ಯವಂತ ಅಂತಾನೆ ಹೇಳುತ್ತೆ. ಹಾಗಾಗಿ ನಿಮಗೆ ಅದು ಬೇಕೇ ಬೇಕು. ಈಗ ನಿಮಗೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ ಮತ್ತೆ ಲೈಂಗಿಕ ಆರೋಗ್ಯ ಇರಬೇಕು ಅಂದ್ರೆ ಇದಕ್ಕೆ ಒಂದು ಮೂಲ ಏನಿದೆ, ತಾಯಿ ಬೇರು ಅಂತ ನಾವು ಗಿಡದಲ್ಲಿ ಹೇಳ್ತೀವಲ್ಲ, ಅದು ಆಧ್ಯಾತ್ಮಿಕ ಆರೋಗ್ಯ.
ಓಕೆ ಓಕೆ
ನಿಮ್ಮ ಆಧ್ಯಾತ್ಮಿಕ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದ್ರೆ ಇದು ಎಲ್ಲದನ್ನು ಕಂಟ್ರೋಲ್ ಮಾಡುತ್ತೆ. ನಿಮ್ಮ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಲೈಂಗಿಕ ಆರೋಗ್ಯ ಇಷ್ಟನ್ನು ಕಂಟ್ರೋಲ್ ಮಾಡೋದೇ ನಮ್ಮ ಆಧ್ಯಾತ್ಮಿಕ ಆರೋಗ್ಯ.
ಹ್ಞೂ ಹ್ಞೂ
ಸಾಮಾನ್ಯವಾಗಿ ನೀವು ಆಧ್ಯಾತ್ಮಿಕ ಆರೋಗ್ಯದ ಬಗ್ಗೆ ಬಹಳಷ್ಟು ಗುರುಗಳು ಇವರೆಲ್ಲ ಮಾತಾಡ್ತಾರೆ, ಅವ್ರ ಕಾಂಟೆಕ್ಸ್ಟೇ ಬೇರೆ, ನಂದೇ ಸ್ವಲ್ಪ ಬೇರೆ. ಏಕೆಂದ್ರೆ ನಾನು ನನಗೆ ಇದು ಬೇರೆ ಡೆಪ್ತಲ್ಲಿ ಗೊತ್ತಿಲ್ಲ, ನನಗೆ ಗೊತ್ತಿರೋದು ಸೈಂಟಿಫಿಕ್ ಆಗಿ ಯಾವ ರೀತಿ ಅಂತ ಅಷ್ಟೇ ಹೊರತು ನಾನು ಬೇರೆ ಅವರು ಅನಾಲಿಸಿಸ್ ಮಾಡ್ತಾರಲ್ಲ ಆ ಥರ ಮಾಡೋಕ್ಕಾಗಲ್ಲ ನನಗೆ.
ಸೈಂಟಿಫಿಕ್ ಆಗಿ. ಎಸ್ ಎಸ್
ಇಲ್ಲಿ ಆಧ್ಯಾತ್ಮಿಕ ಆರೋಗ್ಯ ಅಂದರೆ ನಾನು ಸೈಂಟಿಫಿಕ್ ಆಗಿ ತಿಳ್ಕೊಂಡಿರೋದು, ಸಾಮಾನ್ಯ ಆಧ್ಯಾತ್ಮಿಕ ಆರೋಗ್ಯ ಅಂತ ಅಂದಿದ ತಕ್ಷಣ ಎಲ್ಲ ಮೂಗು ಮುರಿತಾರೆ. ಕಾರಣ ಏನು ಅಂತಂದ್ರೆ ನಮ್ಮಲ್ಲಿ ಆಧ್ಯಾತ್ಮಿಕತೆ ಅನ್ನೋದನ್ನ ನಾವು ಕಾವಿ ಜೊತೆ ಒಂದು ಬೆಸ್ತ್ ಬಿಟ್ಟಿದೀವಿ ನಾವು.
ರಿಲಿಜನ್ ಜೊತೆ ಮಾಡಿ
ರಿಲಿಜನ್, ಆ ಧರ್ಮದ ಜೊತೆ, ಕರೆಕ್ಟ್. ನಮ್ಮ ಧರ್ಮದ ಜೊತೆ ನಾವು ಆಧ್ಯಾತ್ಮಿಕತೆನ ಬೇರೆಸ್ಬಿಟ್ಟಿದೀವಿ. ಆದ್ರೆ ಧರ್ಮನೇ ಬೇರೆ, ಆಧ್ಯಾತ್ಮಿಕತೆನೇ ಬೇರೆ. ಈಗ ಆಧ್ಯಾತ್ಮಿಕ ವ್ಯಕ್ತಿ ಧರ್ಮನ ಪಾಲನೆ ಮಾಡ್ದೇನೆ ಇರ್ಬೋದು. ಬೇಕಾದಷ್ಟು ನಾವು ನೋಡಿದೀವಲ್ಲ, ಎಲ್ಲ ದೊಡ್ಡ ದೊಡ್ಡ ಸಾಧುಗಳು, ಸಂತರು, ಅವಧೂತರು ಅವರೆಲ್ಲ ಯಾವ ಲೆವೆಲ್ಗೆ ಎಲಿವೇಟ್ ಆಗಿರ್ತಾರೆ ಅಂದ್ರೆ ಅವ್ರಿಗೆ ಯಾವುದೇ ಜಾತಿ ಆಗ್ಲಿ ಧರ್ಮ ಯಾವುದನ್ನ ಅವರು ಗಣನೆಗೆ ತೆಗೆದುಕೊಳ್ಳೋದೇ ಇಲ್ಲ. ಕುವೆಂಪು ಅವ್ರನ್ನ ನೋಡಿದಾಗ ಅವರು ವಿಶ್ವ ಮಾನವ ಅಂತೆಲ್ಲ ಹೇಳ್ತಾರಲ್ಲ, ಅವರೆಲ್ಲ ಥಿಂಕಿಂಗ್ ಯಾವ ಥರ ಅಂದ್ರೆ, ನೀವು ಥಿಂಕ್ ಮಾಡ್ತಾ ಓದ್ತಾ ಓದ್ತಾ ಯಾವ ಥರ ಆಗುತ್ತೆ ಅಂದ್ರೆ ನಿಮ್ಗೆ ಗೊತ್ತಾಗೋಗುತ್ತಿದ್ದು ಇದೆಲ್ಲ ಏನೂ ಅಲ್ಲ ಅನ್ನೋದು ಒಂದು ಅರಿವು ಒಂದು ಪಾಯಿಂಟಲ್ಲಿ ಆಗ್ಬಿಡುತ್ತೆ. ಅದೇ ಆಧ್ಯಾತ್ಮಿಕತೆ. ಅದು ತುಟ್ಟ ತುಡಿ ರೀಚ್ ಆಗ್ತಾರಲ್ಲ. ಈಗ ಬುದ್ಧನಿಗೆ ಬೋಧಿ ಸತ್ ಒಂದು ಬೋಧಿ ವೃಕ್ಷದ ಹತ್ರ ಅವನಿಗೆ ಯಾವಾಗ ರೀತಿ ಜ್ಞಾನೋದಯ ಆಯ್ತು ಅಂದ್ರೆ ಒಬ್ಬೊಬ್ರಿಗೆ ಒಂದೊಂದ್ ಕಡೆ ಆಗಿದೆ, ಅರ್ಥ ಆಗ್ಬಿಡುತ್ತೆ ಅವ್ರಿಗೆ ಇದೇನು ಅಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಂಡಾಗ ಅವರ ಒಂದು ಆಧ್ಯಾತ್ಮಿಕ ವ್ಯಕ್ತಿ ಅಂತ ಅನ್ಬೋದು.
ಬೋಧಿ ವೃಕ್ಷ.
ಬೇಕಾದಷ್ಟು ಜನ ಇದ್ದಾರೆ. ಕೆಲವರು ಅದನ್ನ ಧರ್ಮದ ಜೊತೆ ಗುರುತಿಸ್ಕೊಳ್ಳೋದ್ರಿಂದ ಸಮಾಜ ಏನ್ ಮಾಡುತ್ತೆ, ಒಂದು ವರ್ಗದ ಜನ ಮೂಗ್ ಮುರಿತಾರೆ, ಅದು ಧರ್ಮದ ಜೊತೆ ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಆದ್ರೆ ಸೈಂಟಿಫಿಕ್ ಆಗಿ ನಾವು ನೋಡಿದಾಗ ಆಧ್ಯಾತ್ಮಿಕತೆ ನಮಗ್ ಗೊತ್ತಿಲ್ದಂಗೆ ನಾವೆಲ್ಲ ಪಾಲನೆ ಮಾಡ್ತಾನೆ ಇರ್ತೀವಿ. ಮತ್ತೆ ಒಂದು ಒಳ್ಳೆಯ ಹೆಲ್ತಿ ಲೈಫ್ಗೆ ಅದು ಬೇಕೇ ಬೇಕು. ನನ್ನ ಪ್ರಕಾರ ಒಂದು ಆಧ್ಯಾತ್ಮಿಕತೆ ಅಂದ್ರೆ ನಿನ್ನ ವೇಷಭೂಷಣ ಹೇಗೆ ಇರಲಿ, ನೀನು ಸಂಸಾರಿನೇ ಆಗಿರು ಅಥವಾ ನೀನು ಬೇರೆ ನಿನಗೆ ಬೇಕಾದಂಥ ಬಟ್ಟೆನೇ ಹಾಕಿರು, ಏನೇ ಆಗಿರು, ಆಧ್ಯಾತ್ಮಿಕತೆ ಅಂತಂದ್ರೆ ನನ್ನನ್ನ ನಾನು ಅರ್ಥ ಮಾಡ್ಕೊಳ್ಳೋದು. ಅಂದ್ರೆ ನನ್ನ ನಾನು ಅಂದ್ರೆ ನನ್ನ ಉಸಿರಾಟವನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು, ಅದೇ ಆಧ್ಯಾತ್ಮಿಕತೆ. ಫಸ್ಟ್ ನನ್ನ ಉಸಿರಾಟವನ್ನ ನಾನು ನಾನು ಸರಿಯಾಗಿ ಉಸಿರಾಡ್ತಾ ಇದ್ದೀನಾ ಅಂದಾಗ ಅದು ಡಬ್ಲ್ಯೂ ಎಚ್ ಒ ಹೇಳೋದು ಆ ಕಾಂಟೆಕ್ಸ್ಟ್ ಅಲ್ಲಿ. ಅವ್ರಿಗೆ ಡಬ್ಲ್ಯೂ ಎಚ್ ಒಗೆ ಧರ್ಮದ ಬಗ್ಗೆ ಗೊತ್ತಿರೋದಿಲ್ಲ, ಅವರು ಒಂದು ಹೆಲ್ತ್ ಅನ್ನ ರಿಲೇಟೆಡ್ ಅದನ್ನ ರಿಲೇಟ್ ಮಾಡ್ತಾ ಇರೋದ್ರಿಂದ ಉಸಿರಾಟ ಸರಿಯಾದ ರೀತಿಯಲ್ಲಿ ಉಸಿರಾಡಿದಾಗ ಏನಾಗುತ್ತೆ, ನಾನು ಬೆ ಬಹಳ ಹಳೆ ವಿಡಿಯೋಗಳಲ್ಲೆಲ್ಲ ನಾವು ಹೇಳಿದೀವಿ, ಮನುಷ್ಯನಲ್ಲಿ ಮೂರು ತರದ ಬ್ರೈನ್ ಇದೆ. ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಅನ್ನೋದು ಮನುಷ್ಯನ ಒಂದು ಮೆದುಳು, ಅದು ಮೆಮಿಲಿಯನ್ ಬ್ರೈನು. ಹಿಂದೆ ಇರೋ ಅಂಥದ್ದು ಸರೀಸೃಪದ ಬ್ರೈನ್ ಅದು, ಅದರ ಕೆಳಗಡೆ ಬ್ರೈನ್ ಸ್ಟೆಮ್ ಇರುತ್ತೆ ಅಂತ. ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗಬೇಕು ಅಂದ್ರೆ ನಿಮಗೆ ಉಸಿರಾಟ ಒಳ್ಳೆ ಸರಿಯಾದ ಉಸಿರಾಟ ಅಂದ್ರೆ ದೀರ್ಘವಾದ ಉಸಿರಾಟ ನಾವು ಯಾವಾಗ ಮಾಡ್ತೀವಿ ಅವಾಗ ನಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗುತ್ತೆ. ಅದು ಆಕ್ಟಿವೇಟ್ ಆದಾಗ ಅದು ಒಂದು ನಿಮಗೆ ಸೂಪರ್ ಬ್ರೈನ್ ಥರ, ಅದು ನಿಮಗೆ ಇನೋವೇಷನ್ನು, ಕ್ರಿಯೇಟಿವಿಟಿ, ಜಡ್ಜ್ ಮಾಡೋದು, ಎಲ್ಲ ಥರದ ಒಂದು ನಿಮ್ಮನ್ನ ದೈವತ್ವಕ್ಕೇರಿಸೋದು ಅಥವಾ ಮನುಷ್ಯನಾಗಿರೋಂಥದ್ದು ಅದು. ನಿಮ್ಮ ರೆಪ್ಟಿಲಿಯನ್ ಬ್ರೈನ್ ಉಸಿರಾಟ ಸರಿ ಇಲ್ದಿದ್ದಾಗ ನಿಮ್ಮ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ ಆಕ್ಟಿವೇಟ್ ಆಗಲ್ಲ, ರೆಪ್ಟಿಲಿಯನ್ ಬ್ರೈನ್ ಆಕ್ಟಿವೇಟ್ ಆಗುತ್ತೆ. ಸೊ ಅಲ್ಲಿ ಎಮೋಷನ್ ಆಗಿರ್ಬೋದು, ಎಲ್ಲ ಥರದ ಎಮೋಷನ್, ಅದು ಅದು ಪ್ರೀತಿ ಆಗ್ಬೋದು, ದ್ವೇಷ ಆಗ್ಬೋದು, ಕರುಣೆ, ಎಲ್ಲ ಥರದ್ದು. ಆ ಲೂಪಲ್ಲಿ ನಾವು ಸಿಗಾಕೊಂಡಾಗ ನಮ್ಮ ಕ್ರಿಯೇಟಿವಿಟಿ, ನಮ್ಮ ಬೌದ್ಧಿಕ ಏನಿದೆ, ಒಂದು ತರ್ಕ ಮಾಡೋದೇ ಆಗಲಿ ಏನಾಗಲಿ ಏನು ವರ್ಕ್ ಆಗೋದಿಲ್ಲ. ಹಾಗಾಗಿ ಉಸಿರಾಟ ಬಹಳ ಮುಖ್ಯ ಅಂತ ನಾನು ಅದೊಂದು ಆಧ್ಯಾತ್ಮಿಕ ಆರೋಗ್ಯ ಎಲ್ಲಾರ್ಗು ಹೆಂಗ್ ಬೇಕು ಅಂದ್ರೆ ಉಸಿರಾಟ ಚೆನ್ನಾಗಿ ಮಾಡಿ. ನೀವು ಸ್ನಾನ ಮಾಡಿದ್ದೀರಾ ಇಲ್ವಾ, ಅಥವಾ ಆಫೀಸಲ್ಲಿ ಕೂತಿದ್ ನೀವು ಎಲ್ಲಾದ್ರೂ ಇರಿ, ನೀವು ಎಲ್ಲಾದ್ರೂ ಇರಿ ಸರಿ, ಆದ್ರೆ ಪೋಸ್ಚರ್ ಚೆನ್ನಾಗಿರ್ಬೇಕು. ನೀನು ನನ್ನ ಕಂಬೌಂಡ್ ಮೇಲೆ ಕೂತ್ಕೊಂಡು ನಾನು ಪ್ರಾಣಾಯಾಮ ಮಾಡ್ತೀನಿ ಅಂತ ಸಿಚುಯೇಷನ್ ಬೇಡ ಅಲ್ಲ. ನಮ್ಮ ಮಕ್ಳಿಗೆ ನಾವು ಸರಿಯಾಗಿ ಬಿಡಿಸಿ ಹೇಳಿಲ್ಲ ಅಂದ್ರೆ ಹಂಗೂ ಮಾಡ್ಬಿಡ್ತಾರೆ.
ಕರೆಕ್ಟು. ಆಮೇಲೆ ಇನ್ನೊಂದು ನೀವು ಹೇಳಿದ್ರಲ್ಲ, ಈ ಉಸಿರಾಟ ಸರಿಯಾಗಿ ಮಾಡೋದು aadhyatma ಅಂದಮೇಲೆ ಎಲ್ಲ ಧರ್ಮದವರು ಉಸಿರಾಟ ಮಾಡ್ಲೇಬೇಕಲ್ವಾ, ಎಲ್ಲ ಜಾತಿಯರು ಉಸಿರಾಟ ಮಾಡಿ.
ಹೌದು, ಖಂಡಿತ. ಅದಕ್ಕೋಸ್ಕರ ನಾನು ಹೇಳ್ತಿರೋದು ಇಲ್ಲಿ ಧರ್ಮ, ಜಾತಿ ಮತ್ತೆ ಯಾವುದೂ ಅಲ್ಲ, ನಿನ್ನ ದೇಹದಲ್ಲಿ ನಡೆಯುವ ಕ್ರಿಯೆನ ನೀನ್ ನೋಡು ಅಂತ.
ಸೊ ಹೀಗಾಗಿ
ಫಸ್ಟ್ ಉಸಿರಾಟ. ಆಮೇಲೆ ಬಹಳಷ್ಟು ಮೆಡಿಟೇಷನ್ಗಳ ಬಗ್ಗೆ ಮಾತಾಡ್ತಾರಲ್ಲ, ಅವ್ರು ಏನ್ ಹೇಳ್ತಾರೆ ಹೇಳಿ, ನಿನ್ನ ಹೆಬ್ಬೆರಳನ್ನ ಗಮನಿಸು, ನಿನ್ನ ಕಿರುಬೆರಳನ್ನ ಗಮನಿಸು, ನಿನ್ನ ಮಂಡಿಯ ಚಿಪ್ಪನ್ನು ಗಮ್ ಅಂದ್ರೆ ಅವ್ರು ಹೇಳ್ತಾ ಇರೋದು ನಿನ್ನ ದೇಹನ ಫಸ್ಟ್ ನೀನ್ ಅರ್ಥ ಮಾಡ್ಕೋ, ನಿನ್ನ ದೇಹದಲ್ಲಿ ಏನೇನ್ ಆಗ್ತಾ ಇದೆ, ಹೃದಯ ಬಡಿತವನ್ನ ಗಮನಿಸು, ಹಂಗೆ ಮೇಲೆ ಹೇಳ್ಕೊಂತಾ ಬರ್ತಾರೆ, ರಿಲ್ಯಾಕ್ಸ್ ಆಗು ಅಂತೆಲ್ಲ ಹೇಳ್ತಾರಲ್ಲ, ಅದ್ರ ಸೈನ್ಸ್ ಅದೇನೆ.
ಹೌದು,
ಫಸ್ಟ್ ನನ್ನ ದೇಹವನ್ನ ನಾನು ಗುರ್ತಿಸ್ಕೋಬೇಕು. ಗುರ್ತಿಸ್ಕೊಂಡು ಇದೆಲ್ಲ ನಾವು ಮಾಡಿದಾಗ ಕಾಮ್ ಡೌನ್ ಆಗುತ್ತೆ, ಮೆಲೋ ಡೌನ್ ಆಗುತ್ತೆ, ನನ್ನ ಕಾರ್ಟಿಕೋಸ್ಟೀರಾಯ್ಡು ಡೌನ್ ಆಗುತ್ತೆ, ನನ್ನ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಇದೆಯಲ್ಲ, ಅದು ನಾನು ಹೇಳ್ದೆ ಫೈಟ್ ಫ್ಲೈಟ್, ನನಗೆ ಎಕ್ಸೈಟ್ ಆದಾಗ ನನ್ನ ಮೈಂಡಲ್ಲಿ ಬೀಟಾ ವೇವ್ಸ್, ಬೀಟಾ ವೇವ್ಸ್ ಅಂದ್ರೆ ಈಗ ನಾನು ಮಾತಾಡ್ತಿದ್ದೀನಲ್ಲ, ಬೀಟಾ ವೇವ್ಸ್ ಇದೆ ನನ್ನ ಮೈಂಡಲ್ಲಿ. ಅದಕ್ಕೆ ನಾವು ಇನ್ ಬಿಟ್ವೀನು, ಆಧ್ಯಾತ್ಮಿಕ ಆರೋಗ್ಯದಲ್ಲಿ ಮುಖ್ಯವಾಗಿ ನಾನು ಹೇಳಕ್ ಹೊರಟಿರೋದು ಇನ್ ಬಿಟ್ವೀನು ಎರಡು ನಿಮಿಷ ಸುಮ್ಮನೆ ಕುತ್ಕೊಳ್ಳಿ, ಆಗ ಆಲ್ಫಾ ವೇವ್ಗೆ ಹೋಗುತ್ತೆ. ಬೀಟಾ ವೇವ್ಸ್ ಇಂದ ಮೈಂಡು ಆಲ್ಫಾ. ನಿಮಗೆ ನೀವು ಎಷ್ಟೇ ಕೆಲಸ ಮಾಡ್ತಿರ್ಲಿ, ಒಂದೊಂದು ಗಂಟೆಗೆ ಒಮ್ಮೆ ಅಥವಾ ಅರ್ಧ ಗಂಟೆಗೆ ಒಮ್ಮೆ ಸುಮ್ಮನೆ ಕೂತ್ಕೊಳ್ಳಿ, ಸುಮ್ಮನೆ ಏನು ಮಾಡಬೇಡಿ, just calm down, just relax, ಒಂದ್ ಒಂದೆರಡು ನಿಮಿಷ ಮಾಡಿ, ನೆಕ್ಸ್ಟ್ ಕೆಲಸ ಮಾಡಿ. ಆಮೇಲೆ ಆಲ್ಫಾದಿಂದ ಪುನಃ ಬೀಟಾಗೋಗ್ತೀನಿ. ನಿಮ್ಗೆ ಎಷ್ಟು ಸಲ ಆಲ್ಫಾ ವೇವ್ಸ್ ನಿಮ್ಮ ಮೈಂಡಿಗೆ ಬರುತ್ತೆ, ನಿಮ್ಮ ಆಧ್ಯಾತ್ಮಿಕ ಆರೋಗ್ಯ ಅದೇನೆ, ನೀವು ತುಂಬಾ ಹೆಲ್ತಿಯಾಗಿರ್ತೀರ ಅವಾಗ ಅಂತ. ನಾವೇನ್ ಮಾಡ್ತೀವಿ, ಇಡೀ ದಿನ ಬೀಟಾ ಬೀಟಾ ಬೀಟಾದಲ್ಲೇ ಇರ್ತೀವಿ. ಬೀಟಾ ಕೊನೆಗೆ ಮನೆಗೆ ಹೋಗ್ತೀವಿ, ಟಿವಿ ಆನ್ ಮಾಡಿದ್ರೆ ಅಲ್ಲೂ ಬೀಟಾ ವೇವ್ಸ್, ಅಲ್ಲೂ ಒಂದು ಕ್ರೈಮು, ಅಲ್ಲೂ ಒಂದು ಡಾನ್ಸು, ನಿಮ್ಗೆ ಕಾಮ್ ಡೌನ್ ಮಾಡೋ ಅಂಥದ್ದು ಏನೂ ಇರೋದಿಲ್ಲ. ಹಾಗಾಗಿ ಇಲ್ಲ ನೇಚರ್ ವಾಕ್ ಮಾಡಿ, ಇಲ್ಲ ಸುಮ್ಮನೆ ಕೂತ್ಕೊಳ್ಳಿ, ಸುಮ್ಮನೆ ಎರಡು ನಿಮಿಷ ಕೂತ್ಕೊಳ್ಳಿ. ಇದು ನಮ್ಮ ದೇಹವನ್ನ ಗಮನಿಸ್ಕೊಂತ ಬನ್ನಿ. ದೇಹ ಅಂದ್ರೆ ಕಾಲು ಹೆಬ್ಬೆರಳು, ನಮ್ಮ ಕಾಲುಗಳು, ಆ ಥರದ್ದೆಲ್ಲ ಗಮ್ ನನ್ನ ನಾನು ಗಮನಿಸ್ಕೊಂತ ಬರೋದು.
ಓಕೆ, ಶವಾಸನದಲ್ಲಿ ಬರುತ್ತೆ ಅದು.
ಅದ್ರ ಶವಾಸನದಲ್ಲಿ ಸುಮ್ಮನೆ ಮಲ್ಕೊಂಡು ಅದು ಕೂತ್ ನೀವು ಹೆಂಗ್ ಬೇಕಾದ್ರೆ, ಏನಕ್ಕೆ ಅಂದ್ರೆ ನಾವು ಆಧ್ಯಾತ್ಮಿಕತೆ ಅಂತಂದಾಗ ಧರ್ಮ ತರ್ತೀವಿ, ರಿಸ್ಟ್ರಿಕ್ಷನ್ ಜಾಸ್ತಿ ಮಾಡ್ಬಿಡ್ತೀವಿ.
ಕರೆಕ್ಟ್.
ಯಾವಾಗ ಮನುಷ್ಯನಿಗೆ ನೀನು ಅದು ಮಾಡಬೇಡ, ಇದು ಮಾಡಬೇಡ, ನೀನು ಹಂಗೆ ಮಾಡ್ಬೇಕು ಹಿಂಗೆ ಮಾಡ್ಬೇಕು, ಮಾಡಲ್ಲ ಅವನು. ಮಾಡ್ತಾನೆ ಒಂದಿನ ಎರಡು ದಿನ ಅಲ್ವಾ. ನೀವು ಒಂದಷ್ಟು ಈಗ ಅನ್ಕಂತೀರ ನಾನು ಇಂಥದ್ದೆಲ್ಲ ಮಾಡಬೇಕು ಅಂತ ಒಂದು ಟೈಮ್ ಟೇಬಲ್ ನೀವು ಹಾಕೊಂಡ್ರೆ ಒಂದು ಮ್ಯಾಕ್ಸಿಮಮ್ ಒಂದು ವಾರ ಮಾಡ್ಬೋದು, ಆಮೇಲೆ ಒಂದೊಂದೇ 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 ಸ್ಕಿಪ್ ಆಗುತ್ತೆ. ಬೇಡ, ಅದು ನನಗೆ ಏನು ಕಂಫರ್ಟಬಲು, ನನಗೆ ಏನು ಮಾಡೋಕ್ಕೆ ಸಾಧ್ಯ, ಏಕೆಂದರೆ ನಾವು ಎಲ್ಲ ಎಕ್ಸ್ಪೆರಿಮೆಂಟೇಷನ್ ಮಾಡಿಬಿಟ್ಟಿದ್ದೀವಿ, ನನಗೆ ಏನು ಮಾಡೋಕ್ಕೆ ಸಾಧ್ಯ ಅದನ್ನು ನಾನು ಡೈಲಿ ಮಾಡ್ತಾ ಬರೋದು. ಮತ್ತು ನನಗೆ ರಿಸ್ಟ್ರಿಕ್ಷನ್ ಜಾಸ್ತಿ ಆಗಬಾರ್ದು. ಉದಾಹರಣೆಗೆ ಹೇಳಬೇಕು ಅಂದರೆ, ಈಗ ಆಧ್ಯಾತ್ಮಿಕತೆ ಅಂದರೆ ನಮ್ಮ ತಾಯಿಯ ಪ್ರಕಾರ ಅದು ಪೂಜೆ ಮಾಡೋದು, ನನ್ನ ಪ್ರಕಾರ ಕೆಲಸ ಮಾಡೋದು.
ಹ್ಮ್ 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 ಹ್ಮ್
ಈಗ ಒಬ್ಬೊಬ್ರದ್ದು ಒಂದೊಂದು, ಈಗ ನೀವೇ ಒಂಥರ ಆಧ್ಯಾತ್ಮಿಕತೆ ಅಂದರೆ ನೀವು ಒಂಥರ ಅರ್ಥ ಮಾಡ್ಕೊಂತೀರಾ.
ನನ್ನ ನನ್ನ ಪ್ರಕಾರ ಪ್ರಾಣಾಯಾಮ ಮಾಡೋದು, ಯೋಗಾಸನ ಮಾಡೋದು, ಓಕೆ, ಆಮೇಲೆ ಯಾವುದೋ ಒಂದು ಎನರ್ಜಿ ಜೊತೆ ಕನೆಕ್ಟ್ ಆಗೋದು.
ನೀವು ಪ್ರಾಣಾಯಾಮ ಅಂದ್ರಿ, ಹೌದು ಹೌದು, ಕನೆಕ್ಟ್ ಆಗೋದು, ಕರೆಕ್ಟ್,
ಓಕೆ, ಸೊ ಅದು ಅದಕ್ಕೆ ನೀವು ದೇವಸ್ಥಾನಕ್ಕೆ ಹೋಗ್ಬೇಕಾಗಿಲ್ಲ, ಪೂಜೆನೂ ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ.
ಹೌದು ಹೌದು. ನನಗೆ ನಿಜವಾಗ್ಲೂ ಟು ಬಿ ಹಾನೆಸ್ಟ್, ಬೇರೆ ಹಬ್ಬಗಳು ಬಂದರೆ, ಯಾವುದು ಕ್ರಿಸ್ಮಸ್ ಬಂದರೆ ನನಗೆ ಖುಷಿ, ರಂಜಾನ್ ಬಂದರೆ ನಂಗೆ ಫುಲ್ ಖುಷಿ ಆಗ್ತೀನಿ. ನಮ್ಮ ಹಬ್ಬಗಳ ಬಂದರೆ ನಿಜವಾಗ್ಲೂ ನನಗೆ ಬೇಜಾರು. ಕಾರಣ ಬೆಳಗ್ಗಿಂದ ಸಾಯಂಕಾಲದವರೆಗೂ ಕೆಲಸ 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 ಮಾಡಿ ಮಾಡಿ ಮಾಡಿ, ಆಮೇಲೆ ಅದರಲ್ಲಿ ರಿಸ್ಟ್ರಿಕ್ಷನ್ಗಳು ಜಾಸ್ತಿ. ಅದು ಹಂಗೆ ಪೂಜೆ ಮಾಡಬೇಕು, ಆ ಮಂಗಳಾರತಿ ಸರಿ ಮಾಡಲಿಲ್ಲ, ಅದು ಅಲ್ಲಿಟ್ಟೆ, ಬಾಳೆಹಣ್ಣು ಮುರಿದಿಲ್ಲ, ತೆಂಗಿನಕಾಯಿ ಜುಟ್ಟು, ನಾ ಏನು ನಮ್ಗೆ ಹೆಂಗೆ ಅಂದರೆ ನಿಮಗೆ ಬಕ್ ನಿಮ್ಮ ಮನಸ್ಸು ಕೂಲ್ ಆಗಬೇಕು ಅಲ್ವಾ?
ಕರೆಕ್ಟ್.
ಅದು ಬಿಟ್ಟು ನೀನು ಹಂಗೆ ಮಾಡಿಲ್ಲ, ಆ ನೀನು ತಲೆಗೆ ಸ್ನಾನ ಮಾಡಿಲ್ಲ, ನೀನು ಹಂಗೆ ಮಾಡಿಲ್ಲ, ಅಯ್ಯೋ ಹಾಂ
ಇದು ಇದು ಇದೇನಂದ್ರೆ ಇದು ಇದೇನು ವಿಷಯ ಸಮ ಇದು ಸಮಸ್ಯೆ ಏನಂದ್ರೆ, ಅಂದ್ರೆ ಪಾತ್ವೆ ಅಂತ ಏನು ಹೇಳಿದ್ರಲ್ಲ, ಡೆಸ್ಟಿನೇಷನ್ ಮರ್ತು ನಾವು ರಸ್ತೆಯಲ್ಲೇ ಸಿಕ್ಕಾಕೊಂಡಿದೀವಿ.
ಹೌದು,
ನಾವು ರಿಚುವಲ್ ರಿಚುವಲ್ಸ್ ಅಲ್ಲಿ ಸಿಕ್ಕಾಕೊಂಡು ಸಾಕ್ತಾ ಇದೀವಿ.
ಸಿಗಾಕೊಂಡು ಸಾಯ್ತೀವಿ ಸರ್ ಅಲ್ಲಿ. ಹೌದು, ಖಂಡಿತ.
ಸೊ it's not important, ಏನ್ ಏನ್ ಉದ್ದೇಶ ಅದು ಮುಖ್ಯ.
ಈಗ ನನಗೆ ಅಬ್ಸರ್ವ್ ಮಾಡಿದ್ದೀನಿ, ಸ್ಟ್ರೆಸ್ ಎಷ್ಟು ಜಾಸ್ತಿ ಆಗ್ಬಿಡುತ್ತೆ ಅಂದ್ರೆ ನನಗೆ ಹಬ್ಬಗಳು ಬಂದ್ರೆ ಸ್ಟ್ರೆಸ್. ಈಗ ಹಬ್ಬ ಬರ್ತಾ ಇದೆ ಅಂದ್ರೆ ನನಗೆ ಫುಲ್ ಎನರ್ಜಿ ಡೌನ್ ಆಗ್ತಾ ಇರುತ್ತೆ. ಏಕೆಂತಂದ್ರೆ ಅಯ್ಯೋ ಹಂಗೆ ಮಾಡ್ಬೇಕಂತೆ, ಹಿಂಗೆ ಮಾಡ್ಬೇಕಂತೆ, ಆ ಅಡುಗೆ ಮಾಡ್ಬೇಕು ಇತ್ತಿ ಅಲ್ಲಿ, ಏಕೆಂದ್ರೆ ನಾವೇ ಮಾಡ್ಬೇಕಲ್ವಾ, ನಾವೆಲ್ಲ ಭಾರತೀಯ ನಾರಿಯರಲ್ವಾ, ಹಾಗಾಗಿ ನಮ್ಗೆ ಯಾರು ಸಪೋರ್ಟ್ ಮಾಡೋದಿಲ್ಲ ಅಡುಗೆ ಮನೇಲಿ ನಾವೇ. ಸೊ ಹೆಂಗೆ ಅಂದ್ರೆ ಆಧ್ಯಾತ್ಮಿಕತೆ ನನಗೆ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಮೈಸೂರಲ್ಲಿ ಚಾಮುಂಡಿ ಬೆಟ್ಟ ಇದೆ, ನಾನು ಹೋಗೋದು ಭಾಳ ಅಪರೂಪ ಚಾಮುಂಡಿ ಬೆಟ್ಟಕ್ಕೆ. ಏನಕ್ಕೆ ಅಂದರೆ ದೇವಸ್ಥಾನಕ್ಕೆ ಹೋಗ್ಬೇಕು, ಸೈಂಟಿಫಿಕ್ ಆಗಿ ನಾನು ಒಪ್ಕೊಂತೀನಿ ಅದನ್ನ, ಇಲ್ಲ ಅಂತಲ್ಲ, ಹೋಗ್ಬೇಕು. ಒಂದು ರಶ್ ಇರಬಾರ್ದು, ತಳ್ಳಾಟ ಇರಬಾರ್ದು, ನುಗ್ಗಾಟ ಇರಬಾರ್ದು, ನೆಮ್ಮದಿಯಾಗಿ ಅಲ್ಲಿ ಹೋದಾಗ ನಮ್ಮ ಬ್ರೈನ್ ರೈಟ್ ಮತ್ತು ಲೆಫ್ಟ್ ಎರಡೂ ಬ್ಯಾಲೆನ್ಸ್ ಆಗುತ್ತೆ. ತುಂಬ ಒಳ್ಳೆ ಸೈಂಟಿಫಿಕ್ ಆಗಿ ಬೇಕಾದಷ್ಟು ನಿಮ್ಗೆ ಬೆನಿಫಿಟ್ ಇದೆ, ಅದು ನಾನು ಒಪ್ಕೊಂತೀನಿ. ಆದರೆ ಯಾವ ಥರ ದೇವಸ್ಥಾನ ಅಂದರೆ ಹಿಲ್ ಟಾಪ್ ಟೆಂಪಲ್ಲು, ಬೆಟ್ಟದ ಮೇಲೆ ಇರೋ ಒಂಟಿ ದೇವಸ್ಥಾನ, ಜನ ಇರಬಾರ್ದು. ನೀವು ಹೋಗಿ ಎರಡು ನಿಮಿಷ ಅಲ್ಲಿ ಕೂತಿ ಧ್ಯಾನ ಮಾಡಿ ಬನ್ನಿ, ನಿಮಗೆ ಎಲ್ಲ ದೇಹದಲ್ಲಿರುವ ಏನೇನು ಡ್ಯಾಮೇಜ್ಗಳಿರುತ್ತೆ ಎಲ್ಲ ರಿಪೇರ್ ಆಗುತ್ತೆ.
ಎಲ್ಲ ರಿಪೇರ್ ಆಗುತ್ತೆ.
ನಾನು ಯಾವಾಗಲೂ ಪ್ರಿಫರ್ ಮಾಡೋದು ಕರಿಘಟ್ಟ ಇದೆ ಮೈಸೂರ ಹತ್ರ, ಕರಿಘಟ್ಟ ಅಂತ ಇದೆ ಶ್ರೀರಂಗಪಟ್ಟಣದ ಹತ್ರ, ಕಾಮ್ ಆಗಿರುತ್ತೆ ಹಿಲ್ ಟಾಪ್ ಟೆಂಪಲ್.
ಹೌದಾ?
ನಾನು ಯಾವಾಗಲೂ ಹೋಗೋದು ಜನ ಇರಬಾರ್ದು, ಹಿಲ್ ಟಾಪ್ ಟೆಂಪಲ್, ಒಳ್ಳೆ ಗಾಳಿ ಬರ್ತಾ ಇರುತ್ತೆ, ದೇವ್ರದ್ದು ಆ ಗಂಟೆ ಸೌಂಡು, ಆ ಇದು ನಿಜವಾಗ್ಲೂ ನೀವು ಹೆಂಗಾಗುತ್ತೆ ಅಂದ್ರೆ ನಿಮ್ಮ ಮೈಯಲ್ಲಿರೋ ಅಂಥದ್ದು ಏನೇನು ಡ್ಯಾಮೇಜು ಎಲ್ಲ ರಿಪೇರ್ ಆಗಿ ನಿಮ್ಮ ಈ ಪಾತ್ವೆ ಏನು ಸ್ಟ್ರೆಸ್ ಪಾತ್ವೆಗಳಿದೆ ಎಲ್ಲ ಸಪ್ರೆಸ್ ಆಗ್ಬಿಡುತ್ತೆ, ಅಷ್ಟು ಎನರ್ಜೈಸ್ ಆಗ್ತೀರಾ. ಆ ಥರ ಟೆಂಪಲ್ಗಳು ಹುಡುಕಬೇಕು. ಈ ನೀವು ಚಾಮುಂಡಿ ಬೆಟ್ಟ, ಧರ್ಮಸ್ಥಳ ಅಲ್ಲಿ ಇಲ್ಲಿ ಹೋಗ್ತಿರಲ್ಲ, ನಿಜವಾಗ್ಲೂ ನನ್ಗೆ ಇಷ್ಟ ಆಗೋದಿಲ್ಲ.
ತಿರುಪತಿ.
ಏನಕ್ಕೆ ಅಂತಂದ್ರೆ ದೇವ್ರ ಬಗ್ಗೆ ನಂಬಿಕೆ ಇದೆ, ಭಕ್ತಿ ಇದೆ, ಎಲ್ಲ ಇದೆ. ಆ ಥರ ಪರಿಸ್ಥಿತಿಲಿ ನಾನು ದೇವ್ರ ಹತ್ರ ಹೋಗಿ ನಾನು ನೆಮ್ಮದಿಯಾಗಿ ನಾನು ಇದು ಮಾಡ್ತೀನಿ ಅನ್ನೋದು ಆಗಲ್ಲ. ಆಧ್ಯಾತ್ಮಿಕ ಆರೋಗ್ಯದಲ್ಲಿ ಏನಾದ್ರು ಇರಲಿ, ನಮ್ಮ ಮನಸ್ಸನ್ನ ಕಾಮ್ ಡೌನ್ ಮಾಡಬೇಕು, ಅದು ಮುಖ್ಯ.
ಅಲ್ಲ, ಇದು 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 ಒಂದು ತುಂಬಾ ಇಂಪಾರ್ಟೆಂಟ್ ವಿಚಾರ ಆಕ್ಚುಲಿ. ಅಂದ್ರೆ ಈಗ ಈಗ ನಿನ್ನೆ ವೈಕುಂಠ ಏಕಾದಶಿ, ಏನು ವೈಕುಂಠದ ದ್ವಾರ ತೆರೆದಿರುತ್ತೆ ಅಂತ ಹೇಳಿ ಎಷ್ಟು ಜನ ನಿನ್ನೆ ತೀರ್ಕೊಂಡ್ರು ಎಲ್ಲಿ ಇದರಲ್ಲಿ ತಿರುಪತಿನಲ್ಲಿ ತೀರ್ಕೊಂಡ್ರು.
ಹೌದು, ತಿರುಪತಿಲಿ ಇದಾಯ್ತು. ಹೌದು,
ಇನ್ನೊಂದು ಕಡೆನೂ ಇದೇ ಥರ, ಆಮೇಲೆ ಈ ಥರ ಶಬರಿಮಲೆಗೆ ಹೋಗ್ಬೇಕಾದ್ರೆ.
ಶಬರಿ ಹೌದು
ಸೊ ಇದು ಅಂದ್ರೆ ನಾನು ಹೇಳೋದು ಈಗ ಜನರಿಗೆ ಕನ್ಫ್ಯೂಷನ್ ಆಗ್ಬಿಡುತ್ತೆ, ಹಂಗಾರೆ ಈ ಟೈಮಲ್ಲಿ ಹೋಗ್ಬಾರ್ದಾ ಅಂತ ಹೇಳಿ. ಸೊ ನಾನು ಈಗ ಮೇಡಮ್ ಹೇಳಿದ್ದು ಅದೇ, ನೀವು ದೇವಸ್ಥಾನಕ್ಕೆ ಹೋಗ್ಬಾರ್ದು ಅಂತ ಇಲ್ಲ, ಬಟ್ ನಿಮ್ಮ ಸುರಕ್ಷತೆ, ಆಮೇಲೆ ನಿಮಗಲ್ಲೊಂದು ಪರಿಸರ ಕ್ರಿಯೇಟ್ ಆಗ್ಬೇಕು, ಆಂಬಿಯನ್ಸ್ ಆಗಬೇಕು ಅಂದ್ರೆ ಕಡಿಮೆ ಜನ ಇದ್ದಾಗೆ ಹೋಗಿ ನೀವು, ಅಲ್ವಾ?
ಹೌದು
ಸೊ I don't know ಇದನ್ನ ಹೆಂಗೆ ಹೇಳ್ಬೇಕು ಅಂತ.
ಹೌದು, ಕಡಿಮೆ ಜನ ಇದ್ದಾಗ ಹೋಗ್ಬೇಕು. ಮತ್ತೆ ಹೆಂಗೆ ಅಂತಂದ್ರೆ ನೀವು ಅಲ್ಲಿ ಹೋದಾಗ ಕಂಫರ್ಟಬಲ್ ಆಗಿ ಫೀಲ್ ಆಗ್ಬೇಕು ನಿಮ್ಗೆ.
ಹೌದೌದು.
ಈಗ ನಾವು ದೇವಸ್ಥಾನಕ್ಕೆ ಹೋದಾಗ ನಾವು ಹೋಗಿ ಬರ್ತೀವ, ಅಲ್ಲಿ ಬರ್ಬೇಕಾದ್ರೆ ಒಂದಷ್ಟು ಕಾಮೆಂಟ್ಸ್ ಬರ್ತಿರೋದು ನೋಡಿ, ಆ ಪೂಜಾರಿ ದುಡ್ಡು ಕೇಳ್ದ, ಅಲ್ಲಿ ಅದು ಇದು ಮಾಡಿದ್ರು, ಈ ಪೂಜೆ ಇದು. ನೀವು ಅಲ್ಲಿ ಹೋಗಿ ನಿಮ್ಗೆ ಏನ್ ಸಿಕ್ಕಿರುತ್ತೆ ಅದು ನಮ್ಗೆ ಆ ಸಂತೋಷ ಹೊರ್ಟೋಗುತ್ತೆ ಅಲ್ಲಿಗೆ.
ಆಮೇಲೆ ಅವರು ಪೂಜಾರಿಗಳ ಕೆಲಸ ಅಂದ್ರೆ ಪಕ್ಕದಲ್ಲಿ ನಿಂತವರು ಅದನ್ನ ಮೊನ್ನೆ ಅವ್ರು ಹೇಳ್ತಾ ಇದ್ರು, ನೋಡಕ್ಕೆ ಬಿಡಲ್ಲ, ದೇವ್ರ ಎದುರುಗಡೆ ನಿಂತ್ಕೊಂಡು ತಳ್ಳುತ್ತಾ ಇರ್ತಾರೆ ಅಂತ ಹೇಳಿ.
ಹೌದು
ಸೊ ನೀವು how you will feel happy? I mean ಅದು ಅವ್ರ ಸಮಸ್ಯೆ ಇರ್ಬೋದು, ಏನೋ ಅವ್ರು ತಳ್ಳುತ್ತಾರೆ, ಅದು ಬೇರೆ ವಿಚಾರ, ಅವ್ರ ಜನರಿಗೆ ಎಲ್ರಿಗೂ ಅಕಾಮಡೇಟ್ ಮಾಡಬೇಕಾಗುತ್ತೆ.
ಹೌದು, ಆಗಲ್ಲ ಅದು. ಹೌದು,
ಬಟ್ ಅದು ನಿಮ್ಗೆ ಖುಷಿ ಆಗಲ್ಲ ಅಂದ್ರೆ ನೀವು ಯಾಕೆ ಹೋಗ್ಬೇಕು ಆ ಟೈಮಲ್ಲಿ?
ಖಂಡಿತ. ಅದಕ್ಕೋಸ್ಕರ ನಾನು ಹೇಳೋದು ದೇವಸ್ಥಾನಕ್ಕೆ ಹೋಗ್ಬೇಡಿ ಅಂತಲ್ಲ, ನೋಡ್ಕೊಂಡು ಹೋಗಿ. ಆಮೇಲೆ ಮಾನಸ ಪೂಜೆ ಅಂತ ಅವರು ಪ್ರವೀಣ್ ನಾಯಕ್ ಹೇಳಿದ್ರಲ್ಲ, ನಾನು ಒಪ್ತೀನಿ ಅದನ್ನ.
ಹಾಂ, ಎಕ್ಸಾಕ್ಟ್ಲಿ.
ಕಾರಣ ಏನಂತಂದ್ರೆ ಕೂತ್ಕೊಂಡು ಮನಸ್ಸಲ್ಲೇನೆ ನಿನ್ನ ಹೃದಯದಲ್ಲಿ ದೇವ್ರನ್ನ ಇಟ್ಕೊಂಡು ಅಲ್ಲೇ ಅಭಿಷೇಕ ಮಾಡಿ ಅಲ್ಲೇ ಮಾಡಿ ಎಷ್ಟು ಮನಸ್ಸು ಪ್ರಶಾಂತವಾಗಿರುತ್ತೆ ಅಂದ್ರೆ, ಆಧ್ಯಾತ್ಮಿಕ ಆರೋಗ್ಯದಲ್ಲಿ ಸೈಂಟಿಫಿಕ್ ಆಗಿ ಹೇಳೋದು ಅದನ್ನೇ. ನಿನ್ನ ಮನಸ್ಸನ್ನ ನೀನು ಕ್ಲೀನಾಗಿ ಇಟ್ಕೋ, ನಿನ್ನ ಪ್ರೀ ಫ್ರಾಂಟಲ್ ಕಾರ್ಟೆಕ್ಸ್ನ ಆಕ್ಟಿವೇಟ್ ಮಾಡು, ನಿನ್ನ ಚಿಂಪ್ ಮೈಂಡ್ಗೆ ಒಂದು ಕೇಜ್ ಹಾಕ್ಬಿಡು ಅದನ್ನ, ಆರಾಮಾಗಿರೋ, ನಿನಗೆ ಥಾಟ್ಸ್ಗಳು ಬರುತ್ತೆ ಒಳ್ಳೆ. ಅದ್ರ ಜೊತೆಗೆ ನಿಮಗೆ ಒಳ್ಳೆ ಥಾಟ್ಸ್ ಬರುತ್ತಲ್ವಾ, ನಿಮ್ಗೆ ಒಳ್ಳೆ ಥಾಟ್ಸ್ ಬಂದಾಗ ಏನಾಗುತ್ತೆ ಅಂದರೆ it will come into action.
ಹ್ಞೂ ಹ್ಞೂ
Thoughts will transform into action. Manifestation ಅಲ್ಲಿ ಅದನ್ನು ನಾನು ಹೇಳ್ತೀನಿ, ಅದ್ಭುತವಾಗಿ ಕೆಲಸ ಮಾಡುತ್ತೆ. ಬೇಕಾದ್ರೆ ಟ್ರೈ ಮಾಡಿ ಸೈಂಟಿಫಿಕ್ ಆಗಿ, ನಾನೇ ಗ್ಯಾರಂಟಿ ಕೊಡ್ತೀನಿ.
ಇಲ್ಲ, ತುಂಬ ಚೆನ್ನಾಗಿ ಹೇಳಿ ಮೇಡಮ್. ಒಂದು ಹೇಳ್ತೀನಿ ನೋಡಿ, ಒಂದು ಎಕ್ಸಾಂಪಲ್ ಚಿಕ್ಕದಾಗಿ. ಇತ್ತೀಚೆಗೆ ನಾವು ಕೆಲಸ ಮಾಡ್ತಿರ್ತೀವಿ, ಬೆಳಗ್ಗೆ ಎದ್ದ ತಕ್ಷಣ ನಾನು ಕೆಲಸ ಮಾಡ್ತಿರ್ತೀನಿ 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 ಮಾಡ್ತಿರ್ತೀನಿ. ಬಟ್ ಒಂದು ನೀವು ಆ್ಯಕ್ಚುಲಿ ನಿಮಗೆ ನಿಮ್ಮ ಕೆಲಸದಲ್ಲೂ ಏನಾದರೂ ಒಂದು ಹೊಸದೇನು ಗೋಲ್ ಕ್ರಿಯೇಟ್ ಆಗಬೇಕು, ಏನಾಗಬೇಕಂದ್ರೆ ನೀವು ಸ್ವಲ್ಪ ಡಿಸ್ಟೆನ್ಸಲ್ಲಿ ಹೋಗ್ಬೇಕು. ಮೊನ್ನೆ ನಾನು ಮೈಸೂರಿಗೆ ಬರ್ತಾ ಇದ್ದೆ, ಇಪ್ಪತ್ತಾರನೇ ತಾರೀಕಿಗೆ ಒಂದು ಅಲ್ಲಿತ್ತು.
ಹೌದು. ಹ್ಮ್
ನಾನು ಒಬ್ಬನೇ ಡ್ರೈವ್ ಮಾಡ್ಕೊಂಡು ಬರಬೇಕಾದ್ರೆ, ನಾನು ಹೊಸದಾಗಿ ಒಂದು ಡಿಜಿಟಲ್ ಮಾರ್ಕೆಟಿಂಗ್ ಮಾಡಬೇಕಾದ್ರೆ ನನಗೊಂದು ಗೋಲ್ ನನಗೆ ಕಮಿಟ್ ಆಗಿದ್ದು, ನನಗೆ ನಾನೇ ಕಮಿಟ್ ಆಗಿದ್ದು ಆ ಟ್ರಾವೆಲ್ ಮಾಡಬೇಕಾದ್ರೆ, ಯಾರು ನಮ್ಮ ಸ್ಟಾಫ್ ಇಲ್ಲ, ಯಾರೂ ಇಲ್ಲ, ಓ ನಾನು ಹಿಂಗೆ ಮಾಡೋಣ, ಇಪ್ಪತ್ತೈದರಲ್ಲಿ ಹಿಂಗೆ ಮಾಡೋಣ ಅಂತೇಳಿ ನಾನು ಕಮಿಟ್ ಆದೆ. ಅಲ್ಲಿ ಬಂದು ಹೇಳಿದೆ, ಅದು ನಾವು ಕೆಲಸ ಶುರು ಮಾಡ್ಕೊಂಡಿದ್ದೀವಿ. ಸೊ ಆ ಥರದ್ದು, ಯಾಕೆಂದ್ರೆ ಏಕಾಂತ ಅದು ಬಹಳ ಇಂಪಾರ್ಟೆಂಟ್ ಅಂತ.
ಕಣ್ ಸರ್, ಅದ್ಭುತವಾದ ಮಾತು ಹೇಳಿದ್ರಿ. ನಾನು ನನಗಿದು ಫೀಲ್ ಆಯ್ತು ಒಂದ್ಸಲ. ನಾನು ಒಂದಿನ ಸಾಯಂಕಾಲ ಏನ್ ಮಾಡಿದೆ, ಮೈಸೂರಿಂದ ಸುತ್ತೂರು ಮಠಕ್ಕೆ ಒಬ್ಬಳೇ ಹೋದೆ. ಅವತ್ತು ನನ್ನ ಜೊತೆ ಯಾರನ್ನೂ ಕರ್ಕೊಂಡಿಲ್ಲ. ಸಾಯಂಕಾಲ ಒಂದು ಐದು ಗಂಟೆ ಆಗಿರ್ಬೋದು. ನನಗೆ ಫೀಲ್ ಹೆಂಗ್ ಫೀಲ್ ಆಯ್ತು ಅಂದ್ರೆ, ಅವತ್ತು ನನಗೆ ನನಗೆ ಒಂದು ಹಿಮಾಲಯಕ್ಕೆ ಹೋಗಿ ಅಲ್ಲಿ ಕೂತು ತಪಸ್ ಮಾಡ್ದಂಗೆ. ಕಾರಲ್ಲಿ ಎಲ್ಲ ಗ್ರೀನು, ಫುಲ್ಲು ಪ್ಯಾಡಿ ಫೀಲ್ಡ್ಗಳು ಗ್ರೀನು, ಒಳ್ಳೆ ಗಾಳಿ ಬರ್ತಾ ಇದೆ, ಮನಸ್ಸು ಪ್ರಶಾಂತವಾಗಿದೆ, ಡಿಸ್ಟರ್ಬ್ ಮಾಡಕ್ಕೆ ಯಾರೂ ಇಲ್ಲ. ಅದ್ಭುತವಾದ ಅನುಭವ ನನಗೆ. ಅಂಥ ಅನುಭವ ನಾನು ಅವತ್ತೇ ಫಸ್ಟ್ ಟೈಮು. ಯಾಕೆಂದ್ರೆ ಯಾವಾಗಲೂ ಜೊತೆಲಿ ಯಾರು ಇರ್ತಾರೆ. ಹಾಗಾಗಿ ನನಗೆ ನೀವು ಹೇಳಿದ್ರಲ್ಲ, ನಿಮ್ಗೆ ಅಂಥ ಥಾಟ್ಸ್ ಎಲ್ಲ ಬರಬೇಕು ಅಂದರೆ ಒಂದು ಏಕಾಂತ ಬೇಕು, ಜನರು ಡಿಸ್ಟರ್ಬೆನ್ಸ್ ಇರಬಾರ್ದು, ಮತ್ತೆ ತುಂಬ ನಿಮಗೆ ರಿಸ್ಟ್ರಿಕ್ಷನ್ ಇರಬಾರ್ದು. ನೀನು ಹಂಗೆ ಕುತ್ಕೋ, ಹಂಗೆ ಮಾಡು, ಹಿಂಗೆ ಮಾಡು ಅಂತಂದಾಗ ಖಂಡಿತವಾಗ್ಲೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಆ ಯಾವ ದೇವರು ಒಪ್ಪಲ್ಲ. ಸುಮಾರು ಸಲ ಇದೊಂದು ಆರ್ಗ್ಯುಮೆಂಟು ನನಗೂ ಬೇರೆಯವ್ರಿಗೂ ಆಗಿದೆ. ನಾನೇನೋ ನಾಸ್ತಿಕ ಆ ಥರ ಆ ಥರ ಅಲ್ಲ ನಾನು. ನನಗೂ ಒಂದು ಆ ಸೂಪರ್ ಕಾನ್ಶಿಯಸ್ ಅಥವಾ ಏನಿದೆ ಹೈಯರ್ ಕಾನ್ಶಿಯಸ್ ಬಗ್ಗೆ ನಂಬಿಕೆನೂ ಇದೆ, ಎಲ್ಲ ಇದೆ. ಬಟ್ ಆದರೆ ನಾನು ಅದನ್ನು ನೋಡೋ ರೀತಿನೇ ಬೇರೆ. ಹಾಗಾಗಿ ನಾನು ಖುಷಿಯಾಗಿರ್ತೀನಿ, ಎಲ್ಲರ ಜೊತೆನೂ ಇದು ಮಾಡ್ತೀನಿ, ಎಲ್ಲರೂ ಒಂದೇ. ಪ್ರಾಣಿ ಪಕ್ಷಿ ಜಗತ್ತಿನಲ್ಲಿ ನೀವು ನೋಡಿ, ಈಗ ದೊಡ್ಡ ಅವಧೂತರುಗಳಿದಾರಲ್ಲ, ರಮಣ ಮಹರ್ಷಿಗಳಾಗಿರ್ಬೋದು, ವೆಂಕಟಾಚಲ ಅವಧೂತರಾಗಿರ್ಬೋದು, ಎಲ್ಲರೂ ಬೇಡ, ನೀವು ಇವರು ಶಿಶುನಾಳ ಶರೀಫ್ ಅವರ ಗುರುಗಳು, ಅವರು ಅಪ್ಪಟ ಒಬ್ರು ಬ್ರಾಹ್ಮಣ್ ಅವರು, ಇವರು ಮುಸ್ಲಿಂ.
ಹೌದು, ಗೋವಿಂದ ಭಟ್ರು.
ಅಂದ್ರೆ ಇವ್ರುಗಳೆಲ್ಲ ಯಾವ ಲೆವೆಲ್ ನೀವು ಹೈ ಹೋಗ್ತಾ ಹೋಗ್ತಾ ನಿಮಗೆ ಮನುಷ್ಯ, ಪ್ರಾಣಿ, ಪಕ್ಷಿ, ಈ ಭೂಮಿಲಿರೋ ಎಲ್ಲ ಜೀವ ಜಂತು ಒಂದೇ ಅಂತ ಅರ್ಥ ಆಗ್ಬಿಡುತ್ತೆ, ಆಗುತ್ತದು.
ಅನ್- ಅರ್ಥ ಆಗ್ಬಿಡುತ್ತೆ. You will feel it. Hmm.
ಅವ್ರದ್ದು ಒಂದ್ ಸಲ ಏನ್ ಮಾಡ್ತಾರೆ ಅಂದ್ರೆ, ಅವ್ರ ತಟ್ಟೆಲಿ ಆ ನಾಯಿಗೆ ಕಾಫಿ ಹಾಕೊಟ್ಬಿಟ್ಟು ಅದು ಕುಡಿದು ಅದೇ ತಟ್ಟೆಲಿ ಅವರು ತಿಂತಾರೆ. ಅಂದ್ರೆ ಈಗ ನಾವು ಮಾಡಲ್ಲ ಅನ್ನಿ, ಈಗ ನೀವು ನಾವು ಆದ್ರೆ ಅದು ಮಾಡೋದಿಲ್ಲ. ಅವರು ಅಂದ್ರೆ ಆ ಪ್ರಾಣಿನೂ ಒಂದು ಜೀವಿ, ಅದು ನನ್ನ ತರನೇ ಜೀವಿ ಅನ್ನೋದು ಒಂದು ಕಾನ್ಶಿಯಸ್ನೆಸ್ ಬರೋದಿದೆಯಲ್ಲ, ಅಷ್ಟು ಸುಲಭಕ್ಕೆ ಬರಲ್ಲ ಅದು ಯಾರಿಗೂ. ಪ್ರಾಣಿ ಪಕ್ಷಿ ಜೊತೆ ನಾವು ತಿನ್ಬೇಕಾದ್ರೆ ಅದು ಒಂದು ಜೀವಿ, ಅದಕ್ಕೂ ನನ್ನಷ್ಟೇ ಹಕ್ಕಿದೆ ಇಲ್ಲಿ ಅಂತ ಅಂತಿರಲ್ಲ, ಅದೇ ಆಧ್ಯಾತ್ಮಿಕತೆ.
Yes yes
ಹಾಗಾಗಿ ಸುಮಾರು ಸಲ ನನಗೆ ಬೇರೆಯವ್ರ ಜೊತೆ ಮನೇಲೇನೆ, ಬೇರೆಯವ್ರು ಯಾರು ಅಲ್ಲ, ನಮ್ಮ ಮನೆಯವ್ರ ಜೊತೆನೇ ಆರ್ಗ್ಯುಮೆಂಟ್, ನೀನು ಸರಿಯಾಗಿ ಪೂಜೆ ಮಾಡಲ್ಲ, ನೀನು ಸರಿಯಾಗಿ, ನಾನು ದಿನ ಪೂಜೆ ಮಾಡ್ತಿದ್ದೀನಿ, ಸದಾ ಕಾಲ ನನ್ನ ಮನಸ್ಸು ಜಾಗೃತವಾಗಿರುತ್ತೆ, ಸದಾ ಕಾಲ ನನ್ನ ಮನಸ್ಸಿನಲ್ಲಿ ದೇವ್ರು ಕೂತಿರ್ತಾರೆ. ಅಲ್ಲಿ ನಿಮ್ಗೆ ಯಾವುದು ಕೆಟ್ಟದ್ ಬರೋದಿಲ್ಲ. ಅವಾಗ ಒಬ್ರು ಕೆಟ್ಟದ್ ಮಾಡ್ಬೇಕು ಅನ್ನೋದು, ಒಬ್ರು ಕೆಟ್ಟದ್ ಅನ್ಬೇಕು ಅಂತ ಯಾವಾಗ ಬರಲ್ಲ ಅಂದ್ರೆ, ನಿಮ್ಮ ಮನಸ್ಸಿನಲ್ಲೇ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ಬಿಡಿ, ಅದೇ ನಿಜವಾದ ಆಧ್ಯಾತ್ಮಿಕತೆ. ಸುಮಾರು ಸಲ ನಂದು ಒಂದು ಆರ್ಗ್ಯುಮೆಂಟ್ ಅಲ್ಲಿ ಎಲ್ಲ ಈ ಆಷಾಢ ಶುಕ್ರವಾರ ಬರುತ್ತೆ ನೋಡಿ, ಅವಾಗ ಈ ಚಾಮುಂಡಿ ಬೆಟ್ಟದಲ್ಲಿ ಎಂಥ ಜನ ಸಂದಣಿ ಅಂತಂದ್ರೆ ನೀವು ಒಂದು ಅಸಾಧ್ಯ ಅಂತ ಅನ್ಬೋದು. ನೂಕು ನುಗ್ಗಲು, ಬೆಳಗ್ಗೆ ಹೋದ್ರೆ ನಿಮ್ಗೆ ರಾತ್ರಿ ದರ್ಶನ ಆಗುತ್ತೆ, ಈ ತರ ಎಲ್ಲ ಬಹಳಷ್ಟು ಜನಕ್ಕೆ ಒಂದು ಸಂಭ್ರಮ. ಆ ನಾನು ಹೋಗಿ ನೋಡ್ಕೊಂಡ್ ಬಂದ್ಬಿಟ್ಟೆ, ನನಗೆ ದೇವ್ರು ಒಲಿದ್ರು ಅಂತ, ಫೈನ್ ಆಯ್ತು ಅವರವರ ಇದು. ನನಗೆ ಸುಮಾರು ಜನ ನನಗೆ ಭಾಳ ಕಾಲೆಳೆಯೋರು ಇರ್ತಾರೆ, ಮೇಡಮ್ ನೀವು ಹೋಗ್ಲಿಲ್ವಾ ಅಂತ. ನನಗೆ ಏಕೆಂದ್ರೆ ನನಗೆ ಮನೇಲಿ ಸಾವಿರ ಕೆಲಸ, ಅಡುಗೆ ಮಾಡಬೇಕು, ತಿಂಡಿ ಮಾಡಿ ಅಲ್ಲ ಹೇಳೋದು, ಇಂಥದ್ದೆಲ್ಲ ಇದ್ದಾಗ ಮೇಡಮ್ ನೀವು ಹೋಗ್ಲಿಲ್ವಾ ಅಂತ ಸುಮಾರು ಸಲ ನನಗೆ ಕಾಲು ಎಳೆದಿದ್ದಾರೆ. ಆವಾಗ ನಾನು ಹೇಳೋದು, ನೋಡಿ ನಾನು ಬೆಟ್ಟಕ್ಕೆ ಹೋಗಲ್ಲ, ಚಾಮುಂಡೇಶ್ವರಿ ನನ್ನ ಅಡುಗೆ ಮನೆಗೆ ಬರ್ತಾರೆ ಅಂತ ನಾನು ತಮಾಷೆಗೆ ಹೇಳೋದು. ಅದನ್ನ ದೇವ್ರಲ್ಲಿ ಬಂದು ಕೂತಿರ್ತಾರೆ. ಕಾರಣ ಏನು ಅಂದ್ರೆ, ನಾನು ಎಷ್ಟು ಭಕ್ತಿಯಿಂದ ಅಡುಗೆ ಮಾಡ್ಬೇಕಾದ್ರೆ ನಾನು ನನ್ನಲ್ಲಿ ಅಷ್ಟು ಭಕ್ತಿ ಇರುತ್ತೆ, ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ. ನಾನು ಮಾಡ್ತಿರೋ ಅಡಿಗೆ ನನ್ನ ಮಕ್ಕಳಿಗೆ, ನನ್ನ ಕುಟುಂಬದವರಿಗೆ, ನನ್ನ ಗಂಡನಿಗೆ ಅದು ಅಮೃತ ಆಗ್ಬೇಕು ಅಂತ ಅನ್ಕೊಂಡ್ ಮಾಡ್ತೀನಿ ನಾನು. ಎಲ್ಲದನ್ನು ಮಂತ್ರಗಳು ಇದು ಒಂದು ಬ್ಯಾಕ್ಗ್ರೌಂಡಲ್ಲಿ ಬರ್ತಿರುತ್ತೆ, ಒಂದಷ್ಟು ಶ್ಲೋಕ ಅದೆಲ್ಲ ಹಾಕೊಂಡು ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ತಾ ಇರ್ತೀನಿ, ನನ್ನ ಗಮನ ಅಲ್ಲಿರುತ್ತೆ. ಒಂದ್ ಕಡೆ ಅದು ಕೇಳ್ತಾ ಇರ್ತೀನಿ, ಇದು ಮಾಡ್ತಾ ಇರ್ತೀನಿ. ಈ ತರ ಎಲ್ಲಾರು ಸಾಧ್ಯನಾ? ಇದನ್ನ ನೋಡಕ್ಕೆ ದೇವ್ರಿಗೊಂದು ಅವಕಾಶ ಬರ್ಲಿ ಇಲ್ಲಿ. ಅಲ್ಲ, I challenge, ನಾನು ಹೇಳ್ತೀನಿ, ನನ್ನ ಮನಸ್ಸು ಅಷ್ಟು ಶುದ್ಧವಾಗಿದೆ, ಅದನ್ನ ನೋಡಕ್ಕಾರು ಬರಲ್ವಾ? ಈಗ ಭಗವಂತ ಶಿವಂದು ಒಂದು ಹೇಳ್ತಾರೆ, ಅವನು ಎಲ್ಲಿರ್ತಾನೆ ಶಿವ? ಜಲಗಾರ ಇದ್ರಲ್ಲಿ ಬರುತ್ತೆ, ಅವನು ಕೆಲಸ ಮಾಡೋದನ್ನ ನೋಡಕ್ಕೆ ಶಿವ ಬರ್ತಾನೆ, ಕುಂಬಾರ ಮಣ್ ಮಡಕೆ ಮಾಡೋದ್ ನೋಡಕ್ ಬರ್ತಾನೆ. ಅಂದ್ರೆ ನೀನು ಕಾಯಕವೇ ಕೈಲಾಸ ಅಂತ ಅದನ್ನೇ ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಹೇಳಿದ್ರು ನಾವ್ ಇನ್ನೂ ನಮ್ಗದು ಆಧ್ಯಾತ್ಮಿಕತೆನೇ ಅರ್ಥ ಆಗಿಲ್ಲ.
yes yes.
Sir, important ಆಗಿ ಒಂದು ಏನ್ ಹೇಳ್ಬೇಕು ಅಂದ್ರೆ, ಈಗ ಇಡೀ ಜಗತ್ತು